Hi friends, welcome to my channel. ನನ್ನ ಜೊತೆ ನಿನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ತು ಭೂಮಿಕನಿಗೆ ಫೋನ್ ಮಾಡ್ತಾನೆ, ಆದರೂ ಅವಳಿಗೆ ಕರೆಕ್ಟಾಗಿ ಕೇಳಲ್ಲ. ಹೊರಗಡೆ ಬಂದು ರಿಸೀವ್ ಮಾಡಿದ ತಕ್ಷಣ, ಇದೇನು ಇಷ್ಟು ಗಲಾಟೆ ಬರ್ತಾಯಿದೆ ಭೂಮಿಕಾ ಅವರೇ, ನೀವೆಲ್ಲಿದ್ದೀರಾ ಅಂತ ಹೇಳಿದಾಗ, ಸಾಹೇಬ್ರೆ ನಾವು ಇಲ್ಲಿ ಎಲ್ಲರೂ ಬಂದು ರಾಣವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಸಾಕ್ಷಿ ಅವರಪ್ಪನಿಗೆ, ಅಪ್ಪ ನಮಗೆ ಇದೇ ಸರಿಯಾದ ಸಮಯ, ಅವತ್ತು ನಿನಗೆ ಅಷ್ಟೆಲ್ಲ ಅವಮಾನ ಮಾಡಿದ್ರಲ್ಲ, ಅವರಿಂದ ನಾವು ಬದಲು ತೆಕ್ಕೊಳ್ಳೇಬೇಕು ಅಂತ ಹೇಳಿದಾಗ, ಹೌದು ಕಣಮ್ಮ ನಿನ್ನ ಮಾತು ನಿಜ, ಈ ಭೂಮಿಕಾ ಮತ್ತು ಅಜಿತ್ ತುಂಬ ಮೆರಿತಾ ಇದ್ದಾರಲ್ವಾ, ಹಾಂ ಇವರು ನೆಮ್ಮದಿಯಾಗಿದ್ದರೆ ನಾವಂತೂ ನೆಮ್ಮದಿಯಾಗಿರಲ್ಲ, ಹಾಂ ಇವಳು ನೋಡು ಈಗೇನು ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡು ಸೀದಾ ಅಜಿತ್ತಿಗೆ ಫೋನ್ ಮಾಡ್ತಾರೆ. ಏನು ಇನ್ಸ್ಪೆಕ್ಟ್ರೇ, ಹೇಗಿದ್ದೀರಾ, ನಾನು ನೀವೇನೋ ಅಂದ್ಕೊಂಬಿಟ್ಟಿದ್ರಿಯಲ್ಲ ನನ್ನ ಅರೆಸ್ಟ್ ಮಾಡ್ಬೋದು ಅಂತ ಹೇಳಿ, ಅವೆಲ್ಲ ಆಗೋ ಕೆಲಸನೇ ಅಲ್ಲ, ಯಾಕಂದರೆ ನಾವು ಮುಂಚೆನೇ ಬೇಲ್ ತೆಕ್ಕೊಂಬಿಟ್ಟಿದ್ದೀವಿ, ಆ್ಯಂಟಿಸೆಪ್ಟಿಕ್ ಬೇಲು, ಇದರಿಂದ ನೀವು ನಮ್ಮನ್ನು ಅರೆಸ್ಟ್ ಮಾಡೋಕ್ಕೆ ಆಗಲ್ಲ. ಆದರೆ ಈಗ ನಾನೇ ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ, ಏನು ಅಂದರೆ ನಮ್ಮ ಮನೆ ಮುಂದೆ ಸುಮಾರು ಜನ ಹೆಂಗಸರು ಬಂದು, ಕೆಲಸಕ್ಕೆ ಬಾರ್ದ ಹೆಂಗಸರುಗಳು ಬಂದು ಇಲ್ಲೆಲ್ಲ ಧರಣಿ ಮಾಡ್ತಾಯಿದ್ದಾರೆ, ಅವರನ್ನೆಲ್ಲ ನೀವು ಅರೆಸ್ಟ್ ಮಾಡಲೇಬೇಕು. ಅದರಲ್ಲೂ ಮುಖ್ಯವಾಗಿ ಏನಾಯಿತು ಗೊತ್ತಾ, ಅದರಲ್ಲಿ ಮುಖ್ಯವಾಗಿ ಅದಕ್ಕೆಲ್ಲ ವಹಿಸ್ಕೊಂಡಿರೋ ಹಿಟ್ಟು ನಿನ್ನ ಹೆಂಡ್ತಿ, ನೀನೇ ಬಂದು ಅರೆಸ್ಟ್ ಮಾಡಬೇಕು, ಇಲ್ಲ ಅಂದರೆ ನಾನು ನಿಮ್ಮ ಮೇಲಿನ ಅಧಿಕಾರಿ SP sir ಅವರಿಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಈ ಕಡೆ ಅಜಿತ್ ಫೋನ್ ಕಟ್ ಮಾಡಿ, ಥೂ ಇವಳು ಮಾಡೋದು ಒಂದಲ್ಲ ಎರಡಲ್ಲ, ನಾನು ಹೇಗೋ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಅಂದರೆ ಇವಳು ನೋಡಿದ್ರೆ ಎಲ್ಲ ತಲೆ ಮೇಲೆ ಹಾಕ್ಕೊತಾಳೆ. 2 ದಿನದಲ್ಲಿ ರಾಣನ ಏನು ಮಾಡೋಕ್ಕೂ ಆಗಲ್ಲ, ಏನು ಮಾಡೋದಪ್ಪ. ಹಾಗೆ ಅಜಿತ್ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ. ಹೇಗಿದ್ದರೂ ಆ ಸಾಕ್ಷಿ ರಾಣ ಇಬ್ಬರು ಮಾತಾಡಿರೋ ಆಡಿಯೋಸ್ ಕ್ಲಿಪ್ ಇದೆ ಅಲ್ವಾ, ಅದನ್ನು ಇಟ್ಕೊಂಡು ಅವರನ್ನು ಅರೆಸ್ಟ್ ಮಾಡ್ಬೋದು ಅಂತ ಹೇಳಿ ಅಂದ್ಕೊಂಡು ಈ ಕಡೆ ಅವ್ರ ಮನೆ ಹತ್ರ ಬರ್ತಾನೆ. ಈ ಕಡೆ ಭೂಮಿಕಾ ಅಂತೂ ಇಂತೂ ಸಾಹೇಬ್ರೇ ನೀವು ಬಂದ್ರ ಬನ್ನಿ, ನೀವು ಕೂಗೋಣಂತೆ ಬನ್ನಿ, ಇಲ್ಲಿ ಧಿಕ್ಕಾರ ಧಿಕ್ಕಾರ ರಾಣನಿಗೆ ಧಿಕ್ಕಾರ ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಸಾಹೇಬ್ರೇ ನೀವು ಟ್ರಾನ್ಸ್ಫರ್ ಆಗ್ತಾಯಿದ್ರಿ ಅಲ್ವಾ ಅಂತ ಹೇಳಿದಾಗ, ಇಲ್ಲ 2 ದಿನ ಇನ್ನೂ ಇಲ್ಲೇ ಇದೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಓ ಹೌದಾ, ತುಂಬ ಖುಷಿಯಾಗಿ ಮತ್ತೆ ಧಿಕ್ಕಾರ ಧಿಕ್ಕಾರ ಅನ್ನೋ ಕೂಗ ಶುರು ಮಾಡಿದಾಗ, ಭೂಮಿ ಸ್ಟಾಪ್ it, ನೀವೆಲ್ಲ ಈ ರೀತಿ ಕೂಗ್ತಾ ಇರೋದ್ರಿಂದ ಅವರು ನನಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಾಕ್ಷಿ ಹೊರಗಡೆ ಬಂದು, ನೋಡಿ ಇವ್ರನ್ನೆಲ್ಲ ನೀವು ಅರೆಸ್ಟ್ ಮಾಡಿ ಕರ್ಕೊಂಡೋಗ್ರಿ, ಇದರಲ್ಲೂ ನಮ್ಮನೆ ಮುಂದೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳಿ ಸಾಕ್ಷಿ ಹೇಳಿದಾಗ, ಈ ಕಡೆ ಅಜಿತ್ ಕೋಪದಿಂದ ನನಗೆ ಗೊತ್ತು ನನ್ನ ಕೆಲಸ ನಾನು ಏನು ಮಾಡಬೇಕು ಅಂತ ಹೇಳಿ, ಅಷ್ಟಕ್ಕೂ ನಿಮ್ಮ ಬಗ್ಗೆನೇ ನನಗೆ ಸಾಕ್ಷಿ ಸಿಕ್ಕಿದೆ, ಯಾಕಂದರೆ ನೀವು ಡೀಲ್ ಕೊಟ್ಟಿರೋ ಮಾತೆಲ್ಲ ರೆಕಾರ್ಡ್ ಆಗಿರೋದು ನನ್ನ ಹತ್ರ ಇದೆ, ಅಲ್ದಿರ ಈ ಇವ್ರ ಅಮಾಯಕ ಜನರ ಕಾಲೋನಿನ ನೀವು ಕಿತ್ಕೊಂಡಿದ್ದೀರಾ ಅಂತ ಹೇಳಿ ಈ ಕಡೆ ಅಜಿತ್ ಕೂಡ ಹೇಳ್ತಾ ಇರ್ತಾನೆ. ಆಗ ಸಾಕ್ಷಿ ನಗುತ್ತಾ, ಓಹೋ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಅದು ಯಾವ ಕಾಲ್ ರೆಕಾರ್ಡ್ ಇದೆ ಒಂದು ಸ್ವಲ್ಪ ನಮಗೂ ತೋರಿಸಿ ಗೊತ್ತಾಗತ್ತೆ, ಕೇಳಿಸ್ರಿ, ಆಮೇಲೆ ಮಾತಾಡಂತ್ರಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಒಬ್ಬರು ಕಾನ್ಸ್ಟೇಬಲ್ ಕರೆದಾಗ, ಸರ ದಯವಿಟ್ಟು ಕ್ಷಮಿಸ್ಬಿಡ್ರಿ, ಅದು ಯಾವುದೂ ಇಲ್ಲ, ಕಾಲ್ ರೆಕಾರ್ಡಿಂಗ್ ಎಲ್ಲ ಡಿಲೀಟ್ ಆಗಿದೆ ಸಾಹೇಬ್ರ, ಹಾಗೆ ನೀವು ಹೇಗಿದ್ರು ಇವತ್ತು ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದೀರಾ ಅಂತ ಹೇಳಿ ಸುಮ್ಮನೆ ಅದೇ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸಾಕ್ಷಿ, ಅಲ್ಲ ನಮ್ಮ ಹೆಸರಲ್ಲಿ ಏನೂ ನಿಮಗೆ ಸಿಗಲ್ಲ, ಅಷ್ಟಲ್ದಿರೆ ಕಾಲ್ ಲಿಸ್ಟು ತೆಗೆದು ನೀವು ನೋಡಿ, ಅದರಲ್ಲಿ ನಮ್ಮ ಹೆಸರು ಇರಲ್ಲ, ಹಾಗೆ ನೀವು ನಮ್ಮ ಹುಡುಗರಿಗೆ ಹೊಡೆದು ಬಡ್ದು ಎದುರಿಸಿ ಸಾಕ್ಷಿ ಹೇಳ್ಸಿದ್ದೀರಾ ಅಂತ ಹೇಳಿ ನಮ್ಮ ಲಾಯರವರು ಹೇಳ್ತಾರೆ. ಹಾಗಾಗಿ ನೀವು ನಮ್ಮನ್ನು ಅರೆಸ್ಟ್ ಮಾಡೋಕ್ಕೆ ನಿಮ್ಮ ಹತ್ರ ಯಾವುದೇ ರೀತಿ ಸಾಕ್ಷಿ ಆಧಾರಗಳಿಲ್ಲ ಆಯಿತಾ ಅಂತ ಹೇಳಿದಾಗ ಈ ಕಡೆ ಅಜಿತ್ ಕೋಪ ಬರ್ತಾ ಇರತ್ತೆ. ಅಲ್ಲದೆ ಈ ಕಡೆ ಸಾಕ್ಷಿ ಹೇಳ್ತಾಳೆ, ನೋಡಿ ನಾವು ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಮ್ಮ ಮನೆ ಮುಂದೆ ಬಂದು ಇವರೆಲ್ಲ ಧರಣಿ ಮಾಡ್ತಾಯಿದ್ದಾರೆ ಅಂತ ಹೇಳಿ, ನೀವೀಗ ಇವರನ್ನೆಲ್ಲ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಬೇಕು. ನೀವೀಗ ಇವರನ್ನೆಲ್ಲ ಅರೆಸ್ಟ್ ಮಾಡಲ್ಲ ಅಂದರೆ ನಾವು ನಿಮ್ಮ ಹೈಯರ್ ಆಫೀಸರ್ ಹತ್ರ ಮಾತಾಡ್ತೀವಿ ಅಂತ ಹೇಳಿ ಸಾಕ್ಷಿ ಬೆದರಿಕೆ ಆದ ತಕ್ಷಣ ಈ ಕಡೆ ಅಜಿತ್ ಕೋಪದಿಂದ ಕಾನ್ಸ್ಟೇಬಲ್ ಎಲ್ಲರನ್ನೂ ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರನ್ನೂ ಅರೆಸ್ಟ್ ಮಾಡಿ ಸರ್ ಅಂತ ಹೇಳಿದಾಗ, ಹೌದು ನಾನು ಹೇಳಿದ ಮಾಡಿ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅವನ ಹೆಂಡ್ತಿನೂ ಅರೆಸ್ಟ್ ಮಾಡ್ತಾರೆ. ಅಜಿತ್ ಅವಳನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಇದೇನ್ರಿ ಮಾಡ್ತಾ ಇದ್ದೀರಾ ಅಂದಾಗ, ಸುಮ್ಮನೆ ನಡಿ ಅಂತ ಅಂದಾಗ, ಇದೇನ್ರಿ ತಪ್ಪು, ಹಾಂ ನ್ಯಾಯ ಅಂತ ಬಂದರೆ ಹೆಂಡ್ತಿನೂ ಒಂದೇ, ನನಗೆ ಎಲ್ಲರೂ ಒಂದೇ ಅಂತ ಹೇಳಿ, ಹಾಗೆ ಅಲ್ರಿ ನಾನೇನು ತಪ್ಪು ಮಾಡಿದ್ದೀನಿ, ತಪ್ಪು ಮಾಡಿದವ್ರು ಇವರು, ಮನೆಯೆಲ್ಲ ಇದು ಮಾಡಿದವ್ರು ಇವರು, ಆದರೆ ಅವ್ರನ್ನ ಅರೆಸ್ಟ್ ಮಾಡೋದು ಬಿಟ್ಟು ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಇಲ್ಲಿ ಭೂಮಿಕಾ ಅಜಿತ್ಗೆ ಕೇಳ್ತಾ ಇರ್ತಾಳೆ. ಅಲ್ರಿ ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ಭೂಮಿ ಕೇಳಿದ್ದಕ್ಕೆ, ನೋಡು ಇದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ಅವ್ರು ಬಂದು ಕಾಲೋನಿಲಿ ಗಲಾಟೆ ಮಾಡಿದ್ದಾರೆ ಅನ್ನೋಕ್ಕೆ ನೀವು ಮಾಡಿ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಈಗ ಸುಮ್ಮನೆ ವಾದ ಮಾಡಬೇಡ ನಡಿ ಅಂತ ಹೇಳಿ ಹೇಳಿದಾಗ, ಇದೇನ್ರಿ ಮಾಡ್ತಾಯಿದ್ದೀರಾ, ನಾನು ನಿಮ್ಮ ಹೆಂಡ್ತಿ, ಅಗ್ನಿ ಸಾಕ್ಷಿಯಾಗಿ ನಂಗೆ ತಾಳಿ ಕಟ್ಟಿದ್ದೀರಾ, ಸಪ್ತಪದಿ ತುಳಿದಿದ್ದೀವಿ, ಆದರೂ ಈ ರೀತಿ ಮಾಡ್ತೀರಲ್ಲ ನೀವು ಅಂತ ಹೇಳಿ ಈ ಕಡೆ ಭೂಮಿಕಾ ಕೇಳ್ತಾ ಇರ್ತಾಳೆ. ಈ ಕಡೆ ಸಾಕ್ಷಿ, ಏ ಭೂಮಿ ನೋಡು ನಿನ್ನ ಕತೆ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡೆ, ಮದುವೆ ಆದೆ, ಆದರೆ ಗಂಡನೇ ಹೆಂಡ್ತಿನ ಜೈಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಲಾಕಪ್ಪಿಗೆ ಆಗ್ತಾಯಿದೆ, ನೀನು ನೋಡಿದ್ರೆ ನನಗೆ ಜಲಸಿ ಫೀಲ್ ಆಗ್ತಾಯಿತ್ತು, ನಿನ್ನಂಥ ಸ್ಲಮ್ಮಿಗೆ ಇಂಥ ಒಳ್ಳೆ ಹುಡುಗ ಸಿಕ್ತಾ ಅಂತ ಹೇಳಿ, ಆದರೆ ಈಗ ಸಮಾಧಾನ ಆಯಿತು ಕಣೆ ಅಂತ ಹೇಳಿ ಈ ಕಡೆ ಸಾಕ್ಷಿ ಹಾಡ್ಕೊಂಡು ನಗ್ತಾ ಇರ್ತಾಳೆ. ಹಾಗೆ ಅಜಿತು ಸುಮ್ಮನೆ ಇನ್ನೇನು ಮಾತಾಡೋದು ವೇಸ್ಟು ಅಂತ ಹೇಳಿ ಅವಳನ್ನು ಕರ್ಕೊಂಡು ಜೈಲಿಗೆ ಹೋಗ್ತಾರೆ. ಈ ಕಡೆ ಮನೆಯವರಿಗೆಲ್ಲ ವಿಚಾರ ಗೊತ್ತಾಗಿ ಶ್ರಾವಣ ಬಂದು ಈ ಕಡೆ ಅಜಿತಿಗೆ ಬೈತಾ ಇರ್ತಾನೆ, ನೀನು ಹೇಗೆ ನನ್ನ ಮಗಳನ್ನ ಅರೆಸ್ಟ್ ಮಾಡಿದೆ ಅಂತ ಹೇಳಿ. ಮುಂದಿನ ಸಂಚಿಕೆಗಳಲ್ಲಿ ಭೂಮಿನ ಶ್ರಾವಣವರೇ ಬಿಡಿಸ್ತಾರೆ ಅನಿಸುತ್ತೆ. ಹಾಗೆ ಅಜಿತ್ ಸಾಕ್ಷಿ ಹಾಗೆ ರಾಣನ ಅರೆಸ್ಟ್ ಮಾಡ್ತಾರಾ, ಈ ಚಕ್ರವ್ಯೂಹದಿಂದ ಇಬ್ಬರು ಹೇಗೆ ಹೊರಗಡೆ ಬರ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. Thank you.